ಇವತ್ತು ನೀನು ಒಂದು ಸಾರಿ ಎಮ್ ಎಲ್ ಎ ಆಗಿ ನಿನ್ನ ವಯಸ್ಸೆಷ್ಟು ಅಂದರೆ, ನಾನು ರಾಜಕೀಯದಲ್ಲಿ ನಮ್ಮ ಶ್ರೀರಾಮುಲು ನಾವು ಬಂದು ರಾಜಕೀಯದಲ್ಲಿ ಅದರಲ್ಲಿ ಮುಕ್ಕಾಲು ಭಾಗ ನಮ್ಮ ಇದೇ ಇದೆ, ಸರ್ವಿಸೇ ಇದೆ ನಮ್ಮದು.
ಸರ್, ಈಗ ಸತೀಶ್ ರೆಡ್ಡಿ
ಒಬ್ಬ ಫ್ರೆಂಡ್ ಅವನು, ಅವನಿಗೆ ಯಾರು ಭರತ್ ರೆಡ್ಡಿ ಫ್ರೆಂಡ್, ಅವನಿಗೆ ಗನ್ಮೆನ್ಗಳು, ಪ್ರೈವೇಟ್ ಗನ್ಮೆನ್ಗಳು ಕೊಡೋಕ್ಕಾಗುತ್ತಾ ಅದು?
ಅವರೇ ಕಳಿಸಾರ ಸರ್.
ಯಾವ ಯಾವ ಥರ ಇದು ಲೆಕ್ಕ?
ಸೋಮಶೇಖರ್ ರೆಡ್ಡಿ ಸರ್.
ಹಾಂ,
ಸರ್, ಇವಾಗ ಸತೀಶ್ ರೆಡ್ಡಿ ಅವರು ಮತ್ತೆ ಆ, ಯಾರು
ಈಗ ಎಸ್ ಪಿ ಅವರು ಹೇಳ್ತಾ
ಅಲಿಖಾನ್ ಅಲಿಖಾನ್
ಅಲಿಖಾನ್ ನಡುವಿನ ಜಗಳ ಈ ರೂಪಕ್ಕೆ ಬಂದಿದೆ ಅಂತ ಆರೋಪ ಇದೆ.
ಇಲ್ಲ ಇಲ್ಲ ಇಲ್ಲ, ಅಲಿಖಾನ್ ಅದೇನು ಒಂದು ಸಾರಿ ಅದೇನೋ ಬೆದರಿಸಿದ್ದಾರೆ ಅಷ್ಟೇ, ಅದೇನು ಇದಾಗಿಲ್ಲ. ಬಟ್ ಅವನಿಗೆ ಏನಾದರೆ ಭರತ್ ರೆಡ್ಡಿಗೆ ಒಟ್ಟು ರಾಜಕೀಯವಾಗಿ ಜೀರೋ ಬರ್ತಾ ಇದೆ, ಏನು ಪಬ್ಲಿಕ್ ಟಾಕ್. ಹಂಗಾಗಿ ಒಟ್ಟು ಏನೋ ಒಂದು ಜಗಳ ತೊಗೊಂಡು ನಾನು ಕೂಡ ಒಂದು ಹೀರೋ ಥರ ಇದಾಗಬೇಕು ಅಂತ ನೋಡ್ತಾ ಇದ್ದಾನೆ. ಈಗ ಜೀರೋ.
ಸರ್, ಈಗ ನಿಮ್
ಆಗ್ತಾನೆ ಅವನು.
ಸರ್, ಈ ಘಟನೆ ಸಂಬಂಧಪಟ್ಟಂಗೆ ನಿಮ್ಮ ಬಿಜೆಪಿ ಮುಖಂಡರು ಏನಾದ್ರು ನಿಮ್ ಜೊತೆ ಸಂಪರ್ಕದಾರ?
ನಿಮ್ಮಗಳ ವಿರುದ್ಧನೇ ನಾಲ್ಕು ಕೇಸ್ಗಳಾಗಿದ್ದಾವೆ ಈಗ. ಎಸ್ ಪಿ ನೀವೇನಾದ್ರು ಕೇಸ್ ಮಾಡ್ತೀರಾ ಸರ್ ಹಿಂಗೆ?
ನಾವು ಈಗ ನಾವು ಅದನ್ನು ಡಿಸೈಡ್ ಮಾಡ್ತೀವಿ. ಈಗ ಎಲ್ಲರೂ ಕೂತ್ಕೊಂಡು ಡಿಸೈಡ್ ಮಾಡಿ ಬುಲೆಟ್ಟು ಯಾರ ಗನ್ನಿಂದ ಬಂದಿದೆ, ಯಾರು ಅವಳು ಸತ್ತೋಗಿದ್ದಾನೆ ಹುಡುಗ ಅದು, ಆಮೇಲೆ ಕಲ್ಲುಗಳು ಫಸ್ಟ್ ತೂರಿದ್ದು ಯಾರು, ಹೌದು, ನಾವು ನಮ್ಮ ಮನೆ ಹತ್ರ ಇದ್ದೀವಿ, ಅವರು ಮನೆ ಹತ್ರ ಬಂದಿದ್ದಾರೆ ಅಷ್ಟೇ ಆಗಲಿ, ನಾವು ನಮ್ಮ ಮನೆ ಹತ್ರನೇ ಇದ್ದೀವಿ.
ಸರ್, ಯಾರಿಗಾರ ಕೊಟ್ಟು ಇಟ್ಕೊಂಡಿದ್ದು ಆ ಕಡೆ ಕ್ಯಾಮ್ರಾಗಳ. ಹಾಂ,
ಅದನ್ನ ನಾವು ಕೇಸ್ಗಳು ಮಾಡ್ತೀವಿ.
ಸರ್, ಈ ಘಟನೆ ಸಂಬಂಧಪಟ್ಟಂಗೆ
ಹಿಡ್ಕೊಂಡು ಓಡಾಡಿದ್ರು.
ಹಾಂ, ಅವರು ರೆಡಿಯಾಗಿ ಬಂದಿರೋದು, ಪ್ರೀ ಪ್ಲ್ಯಾಂಡ್.
ಏನ್ ಪ್ರೀ ಪ್ಲಾನ್ ಅಂತೀರಾ ಸರ್ ಹಿಂಗೆ? ಹಾಂ
ಯಾವಾಗ ಬೆಳಿಗ್ಗೆ ಆ ಬ್ಯಾನರು ತೆಗಿ ಅಂತ ಹೇಳಿದ್ವೋ ಆವಾಗ್ಲಿದ್ದ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿರೋದು ಅವರು.
ಹಾಂ
ಸರ್, ಈಗ ಎರಡೂ ಕಡೆಯಿಂದ ಕಲ್ಲು ತೂರಾಟ ಆಗೈತಿ, ಎರಡೂ ಕಡೆಯಿಂದ ಕಟ್ಟಿಗೆ ಕೋಲುಗಳನ್ನ ಪ್ರದರ್ಶನ ಮಾಡಿದ್ದಾರೆ ಸರ್.
ಅವ್ರು ಏನು ಕಲ್ಲುಗಳು ಹಾಕಿದ್ದಾರೋ ಅದನ್ನು ತಗೊಂಡು ನಮ್ಮವ್ರು ಹುಡುಗರು ಹಾಕಿದ್ದಾರೆ ಅಷ್ಟೇ ಬಿಟ್ರೆ.
ಅಲ್ಲ, ಅದೇ ಸರ್, ಅದೇ ಎಲ್ಲೋ ಒಂದ್ ಕಡೆಗೆ ಎರಡು ಕಡೆಯಿಂದ ಪ್ರವೋಕ್ ಆಗಿ ಸುಮ್ಮನೆ ಬಳ್ಳಾರಿ ಜನರ ನೆಮ್ಮದಿ ಹಾಳಾಯ್ತಂತಲ್ಲ ಸರ್ ಈ ಘಟನೆಯಿಂದ.
ನೋಡಿ, ಒಂದು ಅವರ ಫ್ಯಾಮಿಲಿ ಹಿಸ್ಟ್ರಿ ತೊಗೊಂಡ್ರೆ ಅವರು ಎಲ್ಲ ಒಬ್ರಿಗೊಬ್ರು ಜಗಳ ಇಟ್ಟು ಇದು ಮಾಡೋದೇ ಅವರು ಫ್ಯಾಮಿಲಿ ಹಿಸ್ಟ್ರಿ. ಅದು ಯಾಕೆ ಸೂರ್ಯನಾರಾಯಣ ರೆಡ್ಡಿ ಒಂದೇ ಸಾರಿ ಎಮ್ ಎಲ್ ಎ ಆಗಿದ್ದಾನೆ ಅಂದರೆ ಅದು ಅರ್ಥ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಇವರು ಪ್ರವೋಕ್ ಮಾಡೋದು. ಈಗ ನಾವು ಒಂದು ಮಾತು ಹೇಳ್ತೀನಿ, ಶ್ರೀರಾಮುಲು ಅವರು ಎಸ್ ಪಿ ಸರ್ಕಲ್ನ ವಾಲ್ಮೀಕಿ ಸರ್ಕಲ್ ಅಂತ ಇಟ್ಟರು ಒಂದು. ಆಮೇಲೆ ವಾಲ್ಮೀಕಿ ಸ್ಟ್ಯಾಚುನ ಯಾರಿಗೂ ಡಿಸ್ಟರ್ಬ್ ಆಗ್ಲಾರ್ದಂಗೆ ಬಿಲ್ಡಿಂಗ್ ಪಕ್ಕದಲ್ಲೇ ಇಟ್ಕೊಂಡು ಯಾವಾಗಲೂ ನಾವು ಪೂಜೆ ಮಾಡ್ಕೊತ ಬರ್ತಾ ಇದ್ದೀವಿ. ವಾಲ್ಮೀಕಿ ಭವನ್ ಅಂತೇಳಿ ಎಂಟು ಕೋಟಿ ಖರ್ಚಲ್ಲಿ ಅದು ಕಟ್ಟಿದ್ದಾರೆ, ಹೌದಾ? ನಾನು ಮೇಯರ್ ಇದ್ದಾಗ ನಾಲ್ಕು ಕೋಟಿ, ನಾನು ಕಾರ್ಪೊರೇಷನಿಂದ, ಅವರು ಗೌರ್ಮೆಂಟಿಂದ ನಾಲ್ಕು ಕೋಟಿ, ಈಗ ಮತ್ತೆ ಒಂದು ಎರಡು ಕೋಟಿ ಖರ್ಚು ಮಾಡಿ ಎ ಸಿ ಮಾಡಿ ಅದನ್ನು ಅಲ್ಲಿ ಒಂದು ಇಪ್ಪತ್ತಡಿ ವಾಲ್ಮೀಕಿ ಸ್ಟ್ಯಾಚು ನಾವು ಇಟ್ಟಿದ್ದೀವಿ. ನೀನು ಬೇಕಂತೇಳಿ ಇವ್ರನ್ನ ಇದು ಮಾಡಬೇಕು ಅಂತೇಳಿ ನೀನು ಇನ್ನೊಂದು ವಾಲ್ಮೀಕಿ ಸ್ಟ್ಯಾಚು ತಂದು ಇಟ್ಟಿದ್ಯಾ, ಇಡು, ಒಳ್ಳೇದು, ತೊಂದರೆ ಇಲ್ಲ. ನೀನು ಏನನ್ನ ಇಟ್ಕೋ, ಬಟ್ ನೀನು ಬ್ಯಾನರ್ಗಳು ನಮ್ಮ ಮನೆ ಕಾಂಪೌಂಡ್ ಒಳಗೆ ಬಂದು ನೀನು ಹಾಕ್ತೀಯ ಅಂತಂದರೆ ಅದು ತಪ್ಪು ಮಾಡ್ತಾ ಇರೋದು. ಹಂಗಾಗಿ ಅದನ್ನು ನಾವು ಫೇಸ್ ಮಾಡ್ತೀವಿ ಅಷ್ಟೇ.
ಏನು ಉದ್ದೇಶ ಇತ್ತು ಸರ್ ಈ ಒಂದು ಘಟನೆ ಆಗಕ್ಕೆ ಸರ್? ಉದ್ದೇಶ ಏನು, ಮೂಲ ಉದ್ದೇಶ?
ಅವ್ರ ಉದ್ದೇಶ ಇಷ್ಟೇ, ಮೂಲ ಉದ್ದೇಶ ಇಷ್ಟೇ, ಜಗಳ ತಕ್ಕೋಬೇಕಪ್ಪ ಅಷ್ಟು.
ಹಾಂ,
ಅದು ಇಂಟೆನ್ಷನಲಿ
ಹಾಂ, ಇಂಟೆನ್ಷನ್
ಸರ್, ಮೇನ್ ಅಲ್ಲ
ಮತ್ತು ಮತ್ತು
ಇಂಟೆನ್ಷನಲ್ಲಿ
ಸತೀಶ್ ರೆಡ್ಡಿ ಮತ್ತೆ
ಅಲ್ಲಿ ಒಂದು
ನಮ್ಮ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೂ ಯಾವಾಗಲೂ ಇದೆ ಅದು.
ಹ್ಞೂ
ಶ್ರೀರಾಮುಲು ಅವರು ಮಾಮನ್ನ ಇದು ಫೈನಾನ್ಸ್ ಮಾಡಿ ಇದು ಮಾಡಿದ್ದು ಕೂಡ ಅವ್ರ ಕುಟುಂಬದ ಅಂತೇಳಿ ಪಬ್ಲಿಕ್ ಮಾತಾಡ್ತಾರೆ ಅದನ್ನು. ಹಾಗಾಗಿ
ಏನ್ ಮಾಡಿದ್ರು ಸರ್?
ಏನು ಮಾಡಿದಾರೆ ಸರ್ ರಾಮುಲು ಅವ್ರು?
ಬ್ಯಾನರ್ ನೆಪ ಮಾಡ್ಕೊಂಡು
ಏನು ಏನು ಮಾ ಏನು ಮಾವ್ರಿಗೆ ಏನು ಮಾಡಿದ್ದಾರೆ ಸರ್? ಅದು ಏನು ಏನು ಘಟನೆ ಏನು ಸರ್ ಅದು?
ಏನು ಅದು ಪಬ್ಲಿಕ್ನ ಕೇಳಬೇಕು, ಅವ್ರು ಮಾತಾಡ್ಕೊಳ್ತಾರೆ ಜನ ಮಾಮೂಲಾಗಿ. ಬಟ್ ಇದು ಏನು ಕೇಸೆಲ್ಲ ನಮಗೇನು ಹೊಸದಲ್ಲ, ಇವು ಆಗ್ತಾ ಇರ್ತವೆ ಇವು.
ನಿನ್ನೆ ಹ್ಞೂ ಸರ್, ನೀವು ನೀವು ಕೂಡ ಬಂದ್ರಿ ಸ್ಪಾಟ್ಗೆ, ಅವಾಗ ಹೆಂಗಿತ್ತು ಸರ್ ಸಿಚುವೇಶನ್ ನೀವು ನೋಡಿದಾಗ?
ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಡ್ರಪ್ಪ ಇಲ್ಲಿದ್ದ, ಇದು ಬ್ಯಾನರ್, ಇದು ತಪ್ಪು ನೀವು ಇಲ್ಲಿ ಹಾಕಿದ್ದು, ರೋಡ್ ಮೇಲೆ ಎಷ್ಟನ್ನ ಹಾಕೊಂಡ್ರೆ ಬ್ಯಾನರು.
ಹ್ಞೂ ಹ್ಞೂ
ಈಗ ನಾನೊಂದು ಮಾತು ಹೇಳ್ತೀನಿ, ಪ್ರೀತಿ ಗೆಹ್ಲಟ್ ಅಂತೇಳಿ ಕಮಿಷನರ್ ಇದ್ದರು, ನಾನು ಅವರು ಡಿಸ್ಕಸ್ ಮಾಡಿಕೊಂಡು ಪಬ್ಲಿಕ್ ಪ್ಲೇಸಸ್ಸಲ್ಲಿ ಬ್ಯಾನರ್ಗಳು ಹಾಕಬಾರ್ದು, ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳು ಏನಿರ್ತಾವೋ ಅಲ್ಲಿ ಮಾತ್ರ ಬ್ಯಾನರ್ಗಳು ಹಾಕಬೇಕು ಅಂತೇಳಿ ನಾವು ರೆಸೊಲ್ಯೂಷನ್ ಮಾಡಿ ಎಲ್ಲ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಫುಲ್ ಸ್ಟ್ರಿಕ್ಟಾಗಿ ಕಂಟ್ರೋಲಲ್ಲಿ ಇತ್ತು ಅವಾಗ. ನಾವು ಏನನ್ನ ಯಾವತ್ತನ್ನ ಆಗಲಿ ಮುನ್ಸಿಪಲ್ ಚೇರ್ಮನ್ ಆಗಿ, ಎಮ್ ಎಲ್ ಎ ಆಗಿ, ಕೆ ಎಮ್ ಎಫ್ ಚೇರ್ಮನ್ ಆಗಿ, ಮತ್ತೆ ಇನ್ನೊಂದು ಸಾರಿ ಎಮ್ ಎಲ್ ಎ ಆಗಿ ಯಾವತ್ತನ್ನ ಬ್ಯಾನರ್ಗಳು ಇಷ್ಟು ಸಿಟಿಯಲ್ಲಿ ಕಾಣಿಸಿದ್ವ.
ಹ್ಞೂ
ನನ್ನ ಬರ್ತ್ಡೇ ಕೂಡ ಬ್ಯಾನರ್ ಹಾಕ್ತೀನಿ ಅಂತ ನನ್ನ ಕಾರ್ಯಕರ್ತರಿಗೆ ಹೇಳ್ತಿದ್ದೆ, ಬೇಡಪ್ಪ ಅಂತೇಳಿ.
ಹ್ಞೂ
ಅಷ್ಟೊಂದು ನೀಟಾಗಿ ನಾವು ನಡ್ಕೊಂಡಿವಿ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಕೊಂತ ಬಂದೀವಿ. ಯಾರು ಹಾಂ ಕಲ್ಲು ತೂರಾಟ ಅವರಿಂದ ಆಗಿದೆ.
ಬೆಂಗಳೂರಿಗೆ ಅಡ್ಮಿಟ್ ಮಾಡಿದಾರಂತೆ ಸರ್ ಈಗ. ಹಾಂ, ಅದೇ ನಿಮ್ಮ
ಆ ಕಲ್ಲುಗಳು ಈ ಕಡೆ ಬಿದ್ವಲ್ಲ, ಇವನ್ ತೊಗೊಂಡು ನಮ್ಮ ಹುಡುಗರು ಕೂಡ ಸುಮ್ಮನೆ ಇರಲ್ಲ ಅವರು ಇದು ಮಾಡೋದು.
ಹ್ಞೂ.